5 ವರ್ಷಗಳ ಹಿಂದೆ ಇಡೀ ವಿಶ್ವಕ್ಕೆ ಕೊರೋನಾವನ್ನ ಕೊಡುಗೆಯಾಗಿ ನೀಡಿದ್ದ ಅಪಖ್ಯಾತಿಗೆ ತುತ್ತಾಗಿರುವಂತಹ ಕೊರೋನಾದ ತವರು ದೇಶ ಚೀನಾದಲ್ಲಿ ಇದೀಗ ಮತ್ತೊಂದು ಸೋಂಕು ಕಾಣಿಸಿಕೊಂಡಿದೆ. ಚೀನಾದ ವಿವಿಧ ಪ್ರಾಂತ್ಯಗಳಲ್ಲಿ ಈಗಾಗಲೇ ಈ ಸೋಂಕು ಅಟ್ಟಹಾಸ ಮೆರಿತಾ ಇದ್ದು, ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಸ್ಪತ್ರೆಗೆ ದಾಖಲಾಗ್ತಿದ್ದಾರೆ. ಪ್ರಮುಖವಾಗಿ ಶ್ವಾಸಕೋಶ ಸಂಬಂಧಿ ರೋಗಗಳಿಂದ ತಮ್ಮ ದೇಶದ ಸಾವಿರಾರು ಮಂದಿ ಆಸ್ಪತ್ರೆಗೆ ಸೇರ್ತಾ ಇರೋದು ನಿಜ ಅಂತ ಹೇಳಿ ಖುದ್ದು ಚೀನಾವೇ ಒಪ್ಪಿಕೊಂಡಿದೆ. ಕೊರೋನಾದಿಂದ ಇಡೀ ದೇಶ ಸುಧಾರಿಸಿಕೊಳ್ತಿರುವ ಹೊತ್ತಲ್ಲೇ ಇದೀಗ ಮತ್ತೆ ವೈರಸ್ ಆತಂಕಕ್ಕೆ ಕಾರಣವಾಗಿದ್ದು, ಚೀನಾದಲ್ಲಿ ಈಗಾಗಲೇ ಹೆಲ್ತ್ ಎಮರ್ಜೆನ್ಸಿಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ಹಾಗಿದ್ರೆ ಆ ವೈರಸ್ ಯಾವುದು, ಅದರ ಲಕ್ಷಣಗಳೇನು, ಅದಕ್ಕೆ ಚಿಕಿತ್ಸೆ ಇದೆಯಾ ಇಲ್ವಾ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. HMPV virus. ಈ ವೈರಸ್ ಚೀನಾಗೆ ಹೊಸತೇನೂ ಅಲ್ಲ. 2021ರಲ್ಲಿ ಮೊದಲ ಬಾರಿ ಮಕ್ಕಳಲ್ಲಿ ಈ ವೈರಸ್ ಕಂಡು ಬಂದಿತ್ತು. ಡಚ್ ಸಂಶೋಧಕರು ಈ ವೈರಸ್ ಅನ್ನ ಪತ್ತೆ ಹಚ್ಚಿದ್ರು. HMPV ಅಂದ್ರೆ ಹ್ಯೂಮನ್ ಮೆಟಾಪಿನಿಯೋಮೋ ವೈರಸ್ ಅಂತ ಅರ್ಥ. ಇನ್ನು HMPV ವೈರಸ್ನ ಲಕ್ಷಣಗಳು ಏನೇನು ಅನ್ನೋದನ್ನು ನೋಡೋದಾದ್ರೆ, ಸಹಜವಾಗಿಯೇ ಕೊರೋನಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಂತಹ ಲಕ್ಷಣಗಳೇ ಇದರಲ್ಲೂ ಕೂಡ ಕಂಡುಬರುತ್ತೆ. ಕೆಮ್ಮು, ಜ್ವರ, ಮೂಗು ಕಟ್ಟಿಕೊಳ್ಳುವುದು, ಉಸಿರಾಟದಲ್ಲಿ ಸಮಸ್ಯೆ. ಇನ್ಕ್ಯುಬೇಷನ್ ಅವಧಿ 3ರಿಂದ 6 ದಿನಗಳು. ವೈರಸ್ ತಗುಲಿದ 3ರಿಂದ 6 ದಿನಗಳಲ್ಲಿ ಈ ಸೋಂಕಿನ ಲಕ್ಷಣಗಳು ಕಂಡುಬರುತ್ತವೆ. ಇನ್ನು ಈ ವೈರಸ್ ಯಾರಿಗೆ ಹೆಚ್ಚಾಗಿ ಕಾಡುತ್ತೆ ಅಂದರೆ, ಈಗಾಗಲೇ ವರದಿಯ ಪ್ರಕಾರ ಚೀನಾದ ಉತ್ತರ ಪ್ರಾಂತ್ಯದಲ್ಲಿ 14 ವರ್ಷದ ಒಳಗಿನ ಮಕ್ಕಳಲ್ಲಿ ಈ ವೈರಸ್ ಹರಡ್ತಾ ಇದೆ. ಮಕ್ಕಳೇ ಈ ವೈರಸ್ಗೆ ಟಾರ್ಗೆಟ್ ಆಗ್ತಾ ಇದ್ದು, ಜೊತೆಗೆ ಹಿರಿಯರಲ್ಲೂ ಕೂಡ ಈ ವೈರಸ್ ಪತ್ತೆಯಾಗ್ತಾ ಇದೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರನ್ನ ಈ ವೈರಸ್ ಟಾರ್ಗೆಟ್ ಮಾಡ್ತಿದೆ ಅನ್ನೋದು ವರದಿಯಿಂದ ಗೊತ್ತಾಗಿದೆ. ಈ ವೈರಸ್ ಹೆಚ್ಚಾಗಿ ಹರಡದಂತೆ ಈಗಾಗಲೇ ಚೀನಾದಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಈ ಹಿಂದೆ ಕೊರೋನಾ ಸಾಂಕ್ರಾಮಿಕ ರೋಗದ ಸಂದರ್ಭದಲ್ಲಿ ಹೇಗೆ ಜನರು ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಬೇಕಿತ್ತು, ಅದೇ ರೀತಿಯಾಗಿ ಮಾಸ್ಕ್ ಧರಿಸಬೇಕು, ಕೈಗಳನ್ನು ಆಗಿಂದಾಗಲೇ ತೊಳೆದುಕೊಳ್ಳಬೇಕು ಅಂತ ಹೇಳಿ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ವೈರಸ್ ಸೋಂಕಿತ ವ್ಯಕ್ತಿಗಳಿಂದ ಅಂತರವನ್ನು ಕಾಪಾಡಿಕೊಳ್ಬೇಕಿದೆ. ಒಂದು ವೇಳೆ ಸೋಂಕು ತಗುಲಿದ್ರೆ ಐಸೋಲೇಟ್ ಆಗಬೇಕಾಗುತ್ತೆ. ಈ HMPV ವೈರಸ್ಗೆ ಯಾವುದೇ ರೀತಿಯ ಲಸಿಕೆಯಾಗಲಿ ಚಿಕಿತ್ಸೆಯಾಗಲಿ ಇಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಈ ವೈರಸ್ನ ರೋಗಲಕ್ಷಣ ಹೆಚ್ಚಾಗಿ ಕಂಡುಬಂದರೆ ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಒಂದು ವೇಳೆ ಕಡಿಮೆ ರೋಗ ಲಕ್ಷಣಗಳಿದ್ರೆ ಆತ ಮನೆಯಲ್ಲೇ ಐಸೋಲೇಟ್ ಆಗಿ ವಿಶ್ರಾಂತಿಯನ್ನು ಪಡೆದರೆ ಸಾಕು ಅಂತ ವೈದ್ಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕಂತೂ ಈ ವೈರಸ್ ಚೀನಾದಲ್ಲಿ ಆತಂಕವನ್ನ ಮೂಡಿಸಿದ್ದು, ಚೀನಾದಿಂದ ಮತ್ತೆ ವಿಶ್ವಕ್ಕೆ ಕಂಟಕ ಎದುರಾಗುವಂತಹ ಭೀತಿ ಎದುರಾಗಿದೆ.